ನಮಸ್ತೆ ಫ್ರೆಂಡ್ಸ್, Gowramma cooking ಚಾನಲ್ಗೆ ಸ್ವಾಗತ. ಬನ್ನಿ ಇವತ್ತು ದಾವಣಗೆರೆ ಸ್ಪೆಷಲ್ ಬೆಣ್ಣೆ ದೋಸೆ ಮನೆಯಲ್ಲೇ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಇದಂತೂ ತುಂಬ ಈಜಿ, ಯಾರು ಬೇಕಾದ್ರೂ ಮನೆಯಲ್ಲೇ ಮಾಡ್ಕೋಬೋದು. ಇಲ್ಲಿ ನೋಡ್ಬೋದು, ಒಂದು ಪಾತ್ರೆ ತೊಗೊಂಡಿದ್ದೀವಿ ನಾವು. ಪಾತ್ರೆ ತೊಗೊಂಡ್ಬಿಟ್ಟು ಒಂದು ಮೆಜರ್ಮೆಂಟ್ ಕಪ್ಪಿಂದ ರೇಷನ್ ಅಕ್ಕಿ ಹಾಕ್ಕೊತಿದ್ದೀವಿ. 3 ಕಪ್ಪು ರೇಷನ್ ಅಕ್ಕಿ ಹಾಕ್ಕೊತಿದ್ದೀವಿ. 3 ಕಪ್ ರೇಷನ್ ಅಕ್ಕಿ ಹಾಕಿದ್ಮೇಲೆ 1 ಕಪ್ಪಷ್ಟು ಉದ್ದಿನಬೇಳೆ, ಮತ್ತೊಂದು ಅರ್ಧ ಕಪ್ಪಷ್ಟು ಗಟ್ಟಿ ಅವಲಕ್ಕಿ ಹಾಕ್ಕೊಂಡಿದ್ದೀವಿ. ಒಂದು 2 ಸ್ಪೂನಷ್ಟು ಮೆಂತ್ಯಕಾಳು ಹಾಕ್ಕೊಂಡಿದ್ದೀವಿ. ಇನ್ನು ಹಾಕುವಂಥ ಇಂಗ್ರೀಡಿಯೆಂಟ್ಸ್ ಇದೆ, ಅದನ್ನು ರುಬ್ಬುವಾಗ ಹಾಕೋದು. ಇಲ್ಲಿ ನೋಡ್ಬೋದು, ಒಂದು 5ರಿಂದ 6 ಟೈಮು ಚೆನ್ನಾಗಿ ತೊಳ್ಕೊಬೇಕು. ರೇಷನ್ ಅಕ್ಕಿಲಿ ತುಂಬ ಧೂಳು ಇರುತ್ತಲ್ಲ, ಅದಕ್ಕೋಸ್ಕರ ನಾವು ನೀಟಾಗಿ ಆರಿಸ್ಕೊಂಡ್ಬಿಟ್ಟು ಕ್ಲೀನಾಗಿ ತೊಳೆದು ಈ ರೀತಿ ಒಂದು 6 ಗಂಟೆಗಳ ಕಾಲ ನೆನೆದಕ್ಕೆ ಬಿಡೋಣ. ನಾವು ನೈಟ್ ರುಬ್ತೀವಿ ಅಂದ್ರೆ ಮಧ್ಯಾಹ್ನ 1 ಗಂಟೆ ಅಥವಾ 12 ಗಂಟೆಗೆ ನೆನೆಸಿಡಬೇಕು. ಹಂಗಂದ್ರೆ ಚೆನ್ನಾಗಿ ನೆಂದು ಹಿಟ್ಟು ಚೆನ್ನಾಗಿ ಕೂಡ ಹುಳಿ ಬರುತ್ತೆ. ಇಲ್ಲಿ ನೋಡ್ಬೋದು, ಚೆನ್ನಾಗಿ ನೆಂದ್ಕೊಂಡಿದೆ. ಈಗ ನಾವು ತೊಳೆದು ನೀರು ಬಸ್ತಿಟ್ಕೊಂಡಿದ್ದೀವಿ. ಇಲ್ಲಿ ಒಂದು ಅರ್ಧ ಲೀಟ್ರಷ್ಟು ಮಂಡಕ್ಕಿ ತೊಗೊಂಡಿದ್ದೀವಿ. ಬೆಣ್ಣೆ ದೋಸೆ ಅಂದಮೇಲೆ ಮಂಡಕ್ಕಿ ಹಾಕಲೇಬೇಕು. ಮಂಡಕ್ಕಿ ಹಾಕೋದ್ರಿಂದ ಒಳಗಡೆಯಿಂದ ದೋಸೆ ಸಾಫ್ಟಾಗಿ ಬರುತ್ತೆ. ಅವಲಕ್ಕಿ ಕೇವಲ ಅದಕ್ಕೋಸ್ಕರ ಹೊರಗಡೆಯಿಂದ ಕ್ರಿಸ್ಪಿಯಾಗಿ ಬರುತ್ತೆ. ಇಷ್ಟೇ ನೋಡಿ ಬೆಣ್ಣೆ ದೋಸೆ ಟಿಪ್ಸು. ಇಲ್ಲಿ ನೋಡ್ರಿ, ನೋಡ್ಬೋದು, ಇಲ್ಲಿ ನೈಸಾಗಿ ರುಬ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಸೇರಿಸಿ ನಾವು ತೊಗೊಂಡ್ರೆ ನೆನೆಸಿಟ್ಟಿರುವಂಥ ಅಕ್ಕಿನ ಸ್ವಲ್ಪ ಸ್ವಲ್ಪನೇ ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡ್ಬಿಟ್ಟು, ನಿಮ್ಮನೇಲಿ ಗ್ರೈಂಡರ್ ಇತ್ತಂದ್ರೆ ಅದರಲ್ಲೇ ರುಬ್ಕೊಳ್ಳಿ ನೀವು. ನಮ್ಮ ಮನೇಲಿ ನಾವು ಮಿಕ್ಸಿ ಜಾರಲ್ಲೇ ತೋರಿಸಿದ್ದೀವಿ ನಿಮಗೆ. ನೋಡ್ಬೋದು, ಈಗ ಎಲ್ಲದು ಅದೇ ರೀತಿ ನಾವು ರುಬ್ಕೊಂಡಿದ್ದೀವಿ. ಈಗ ನೆಕ್ಸ್ಟು ಮಂಡಕ್ಕಿ ಇತ್ತಲ್ಲ, ಆ ಮಂಡಕ್ಕಿನ ತೊಳೆದ್ಬಿಟ್ಟು ಹಾಕೋಬೇಕು. ಹಾಗೆ ಒಣ ಮಂಡಕ್ಕಿ ಹಾಕ್ಕೊಂಡು ರುಬ್ಕೊಳಕ್ಕೆ ಹೋಗಬೇಡಿ, ತುಂಬ ಗಲೀಜಿರುತ್ತೆ. ಅದನ್ನು ಕೂಡ ತೊಳೆದ್ಬಿಟ್ಟು ಒಂದು ಮಿಕ್ಸಿ ಜಾರ್ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡ್ಬಿಟ್ಟು ಸ್ವಲ್ಪನೇ ನೀರು ಸೇರಿಸಿ ಈ ರೀತಿ ಅದನ್ನು ಕೂಡ ನಾವು ರುಬ್ಕೊಂಡಿದ್ದೀವಿ. ಎಲ್ಲದನ್ನೂ ಒಂದು ಪಾತ್ರೆಗೆ ಸೇರಿಸ್ಕೊಂಡ್ಬಿಟ್ಟು ಆ ಮಿಕ್ಸಿ ಜಾರಲ್ಲಿ ಮಿಕ್ಕಿತ್ತಲ್ಲ ಅದನ್ನು ಕೂಡ ಹಾಕೊಂಡ್ಬಿಟ್ಟು ಈಗ ಸ್ವಲ್ಪ ಒಂದೆರಡು ಸ್ಪೂನಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು ಚೌಟಿಂದ. ಈಗ ನಾವು ಮಂಡಕ್ಕಿ ರುಬ್ಬಿ ಲಾಸ್ಟಿಗೆ ಹಾಕಿದ್ವಲ್ಲ, ಅದೆಲ್ಲದ್ರ ಕಡೆಗೂ ಚೆನ್ನಾಗಿ ಬೆರಿಬೇಕು. ಆ ಥರ ನಾವು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಬಿಟ್ಟು ಉಪ್ಪು ಕೂಡ ಹಾಕಿವಲ್ಲ, ಒಂದು ನೈಟ್ ಫುಲ್ ಬಿಡೋಣ. ನೋಡ್ಬೋದು ಬೆಳಕಾದ ಮೇಲೆ ಈ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು ನಾವು ಒಂದು ನೈಟ್ ಫುಲ್ ಬಿಟ್ಟಿದ್ವಲ್ಲ, ಹಿಟ್ಟು ಎಷ್ಟು ಚೆನ್ನಾಗಿ ಹುಳಿ ಬಂದೈತಿ ನೋಡಿ. ದೋಸೆ ಹಿಟ್ಟು ನೋಡಿ ಎಷ್ಟು ಸಖತ್ತಾಗಿ ಬಂದೈತೆ ಅಂತ ಹೇಳ್ಬಿಟ್ಟು ಈ ರೀತಿ ಉಬ್ಬಿ ಬರ್ಬೇಕು, ಹಿಟ್ಟು ಹುಳಿ ಬರ್ಬೇಕು. ಹಂಗಾದ್ರೆ ದೋಸೆ ಮಾತ್ರ ಸಖತ್ತಾಗಿ ಬರ್ತವೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಲ್ಲ, ಅದಕ್ಕೆ ಸ್ವಲ್ಪ ಹಿಟ್ಟನ್ನ ನಾವು ಒಂದು ಪಾತ್ರೆಯಲ್ಲಿ ಎತ್ತಿಡ್ತೀವಿ. ಎತ್ತಿಟ್ಬಿಟ್ಟು ನಮ್ಗೆ ಎಷ್ಟು ಬೇಕು ಅಷ್ಟು ಕಲಿಸ್ಕೋಬೇಕು. 1 ಸ್ಪೂನು ಸಕ್ಕರೆ ಹಾಕ್ಕೊಂಡಿದ್ದೀವಿ. ಸಕ್ಕರೆ ಹಾಕೋದ್ರಿಂದ ದೋಸೆ ತುಂಬ ಟೇಸ್ಟ್ ಬರ್ತವೆ ಮತ್ತು ಕಲರ್ ಕೂಡ ಚೆನ್ನಾಗಿ ಬರ್ತವೆ. ಸ್ವಲ್ಪ ಸೋಡಾ, ಅಡುಗೆ ಸೋಡಾ ಇನ್ನೊಂದು ಚೂರು ಉಪ್ಪು ಹಾಕ್ಕೊತಿದ್ದೀವಿ. ನೈಟ್ ಕೂಡ ಉಪ್ಪು ಹಾಕಿ ನೆನೆಕಿಟ್ಟಿದ್ವಿ ನಾವು. ಇವಾಗ ಸ್ವಲ್ಪ ಹಾಕೊಳ್ಳೋಣ. ಹಾಕೊಂಡ್ಬಿಟ್ಟು ಈ ರೀತಿ ನೋಡ್ಬೋದು, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು. ಹಾಕಿರೋಂಥ ಸಕ್ಕರೆ ಎಲ್ಲ ಕರಗಬೇಕು ಸ್ವಲ್ಪ. ಮತ್ತು ಸೋಡಾ ಹಾಕಿದ್ದೀವಲ್ಲ, ಸೋಡಾ ಉಪ್ಪು ಅದು ಕೂಡ ಚೆನ್ನಾಗಿ ಮಿಕ್ಸ್ ಆಗ್ಬೇಕು. ಆ ಥರ ನಾವು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಬಿಟ್ಟು ಇದನ್ನು ಕ್ಲೋಸ್ ಮಾಡಿ ಪಕ್ಕಕ್ಕೆ ಇಟ್ಕೊಳ್ಳೋಣ. ಪಕ್ಕಕ್ಕೆ ಇಟ್ಕೊಂಬಿಟ್ಟು ಇಲ್ಲಿ ನೋಡ್ಬೋದು, ಇಲ್ಲ ಆಲೂಗಡ್ಡೆ ಪಲ್ಯ ಮಾಡ್ಕೊಳ್ಳೋಣ. ಸೇಮ್ ದೋಸೆಗೆ ಹೆಂಗೆ ಮಾಡ್ತಾರೆ ನೋಡಿ ಬೆಣ್ಣೆ ದೋಸೆಗೆ, ಅದೇ ರೀತಿ ನಾವು ಪಲ್ಯನ ಮತ್ತು ಚಟ್ನಿ ಕೂಡ ಯಾವ ರೀತಿ ಮಾಡೋದಂತೇಳಿ ತೋರಿಸ್ಕೊಟ್ಟಿದ್ದೀವಿ. ಆ ವಿಡಿಯೋ ಕೊನೆ ತನಕ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಒಂದು ಬಾಣಲೆಗೆ ಈರುಳ್ಳಿ ಹೆಚ್ಕೊಂಡಿದ್ವಲ್ಲ ನಾವು, ಒಂದೆರಡು ಈರುಳ್ಳಿನ ಅದನ್ನು ಹಾಕ್ಬಿಟ್ಟು ನೀರು ಹಾಕಿ ಮತ್ತು ಚಟ್ನಿಗೆ ಹಸಿಮೆಣ್ಸಿನ್ಕಾಯಿ ಕೂಡ ಬೇಯಿಸ್ಕೊಳ್ಳೋದಕ್ಕೆ ಅದರಲ್ಲೇ ಹಾಕಿದ್ದೀವಿ. ಒಂಚೂರು ಉಪ್ಪು ಹಾಕೋಬೇಕು. ಉಪ್ಪು ಹಾಕೊಂಬಿಟ್ಟು ಬೇಯಿಸ್ಕೊಳ್ಳೋಣ. ಒಂದು ಕುದಿ ಚೆನ್ನಾಗಿ ಕುದಿಸ್ಕೋಬೇಕು. ಹಸಿಮೆಣ್ಸಿನ್ಕಾಯಿ ಕೂಡ ಬೇಯಬೇಕದು. ಯಾಕಪ್ಪ ಅಂದರೆ ಚಟ್ನಿಗೆ ಹಾಕ್ಬೇಕಲ್ಲ, ಅದಕ್ಕೋಸ್ಕರ. ನೀವು ಹಂಗೆ ಹಾಕಿ ಮಾಡೋದ್ರಿಂದ ಚಟ್ನಿ ಕೂಡ ಅಳಸೋಗುತ್ತೆ. ಇದೇ ರೀತಿಯೇ ಮಾಡೋದು ಹೋಟೆಲ್ಗಳಲ್ಲಿ. ನಾವು ಅದಕ್ಕೆ ಅದೇ ಥರ ಸೇಮ್ ಮನೇಲೇ ಹೇಗೆ ಮಾಡೋದಂತ ನಿಮಗೆ ತೋರಿಸ್ತಿದ್ದೀವಿ. ಇಲ್ಲಿ ಆಲೂಗಡ್ಡೆ ಕೂಡ ಬೇಯಿಸಿ ಇಟ್ಕೊಂಡಿದ್ದೀವಿ. ಆಲೂಗಡ್ಡೆ ಬೇಯಿಸುವಾಗನೂ ಉಪ್ಪು ಹಾಕಿದ್ದೀವಿ ನಾವು, ಮತ್ತು ಈರುಳ್ಳಿ ಬೇಯಿಸುವಾಗ ಉಪ್ಪು ಹಾಕೀವಿ. ಇಲ್ಲಿ ಈರುಳ್ಳಿ ಬೇಯಿಸಿರೋಂಥ ಈರುಳ್ಳಿ ಹಾಕಿಬಿಟ್ಟು ಆಲೂಗಡ್ಡೆ ಚೆನ್ನಾಗಿ ಕಿಚ್ಕೊಂಡು ಹಂಗೆ ಮಿಕ್ಸ್ ಮಾಡಿದರೆ ಮುಗೀತು ಪಲ್ಯ. ಇಲ್ಲಿ ನೋಡ್ಬೋದು ನಾವು ಚಟ್ನಿಗೆ ಏನೆಲ್ಲ ತೊಗೊಂಡಿದ್ದೀವಿ ಅಂತ ಹೇಳ್ಬಿಟ್ಟು. ತೆಂಗಿನಕಾಯಿ, ಬೇಯಿಸಿರೋಂಥ ಹಸಿಮೆಣ್ಸಿನ್ಕಾಯಿ, ಒಂದೆರಡು ಏಲಕ್ಕಿ ಮತ್ತು ಬೆಳ್ಳುಳ್ಳಿ, ಉಪ್ಪು ಕೂಡ ಹಾಕ್ಕೊಂಡಿದ್ದೀವಿ. ಹೋಟೆಲಲ್ಲಿ ಇದೇ ರೀತಿ ಕಾಯಿ ಚಟ್ನಿ ಮಾಡೋದು. ನಾವು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಸ್ವಲ್ಪ ನೀರು ಸೇರಿಸಿ ಗಟ್ಟಿ ಚಟ್ನಿ ಮಾಡ್ಕೊಳ್ಳೋಣ. ನೋಡಿ, ಹೋಟ್ಲಲ್ಲಿ ಮಾಡ್ತಾರಲ್ಲ ಅದೇ ರೀತಿ ಪಲ್ಯ ಮನೇಲೇ ಅಲ್ಲ, ಚಟ್ನಿ ಅದೇ ರೀತಿ ಮನೆಯಲ್ಲೇ ರೆಡಿ ಆಯಿತು. ಮತ್ತು ಆಲೂಗಡ್ಡೆ ಪಲ್ಯ ಕೂಡ ರೆಡಿ ಆಯಿತು. ಇಲ್ಲಿ ನೆಕ್ಸ್ಟ್ ದೋಸೆ ಹಿಟ್ಟು ಕೂಡ ನೆಂದಿದೆ. ಇಲ್ಲಿ ದೋಸೆ ಹಂಚಿ ಕಾದ್ಮೇಲೆ ಸ್ವಲ್ಪ ನೀರು ಸಿಮ್ಸ್ಬಿಟ್ಟು ಒಂದು ಬಟ್ಟೆ ತೊಗೊಂಡು ಒರೆಸ್ಬೇಕು. ಒರೆಸಿದ ಮೇಲೆ ನೋಡ್ಬೋದು ಇಲ್ಲಿ ದೋಸೆ ಹಿಟ್ಟನ್ನ ಹಾಕ್ಕೊಂಡ್ಬಿಟ್ಟು ನಿಧಾನಕ್ಕೆ ಚಮಚದಿಂದ ತಿರುಗಿಸಬೇಕು. ನಾವು ಬೆಣ್ಣೆ ದೋಸೆನ ಇದೇ ರೀತಿ ಮಾಡ್ಕೋಬೇಕು. ಮಸಾಲೆ ದೋಸೆ ಆದರೆ ದೊಡ್ಡದು ಮಾಡ್ಬೋದು, ಇದು ಇಷ್ಟೇ ಇರಬೇಕು ಬೆಣ್ಣೆ ದೋಸೆ. ಈಗ ನೋಡ್ಬೋದು ಬೆಣ್ಣೆ ಸ್ವಲ್ಪ ಸ್ವಲ್ಪನೇ ನಾವು ಎಲ್ಲ ಕಡೆಗೂ ಹಾಕೋಬೇಕು. ಈ ರೀತಿ ಹಾಕೊಂಡ್ಮೇಲೆ ನೋಡಿ ಉಲ್ಟ ಕೂಡ ಬೇಯಿಸ್ಕೊತಾ ಇದ್ದೀವಿ ದೋಸೆನ. ಇಲ್ಲಿನ ಮೇಲ್ಭಾಗನೂ ನಾವು ಸ್ವಲ್ಪ ಇನ್ನೂ ಸ್ವಲ್ಪ ಬೆಣ್ಣೆನ ಹಾಕೊಳ್ಳೋಣ. ಬೆಣ್ಣೆ ದೋಸೆ ಅಂದಮೇಲೆ ಬೆಣ್ಣೆ ಜಾಸ್ತಿನೇ ಇರಬೇಕು ಸ್ವಲ್ಪ. ನೋಡಿ, ಒಂದು ದೋಸೆ ರೆಡಿ ಆಯಿತು. ಈಗ ನೆಕ್ಸ್ಟ್ ಇನ್ನೊಂದು ದೋಸೆ ಕೂಡ ಅದೇ ರೀತಿ ಮಾಡ್ಕೊತಾ ಇದ್ದೀವಿ ನಾವು. ಹಿಟ್ಟು ಈ ರೀತಿ ಮೇಲಿಂದ ಎತ್ತಿ ಹಾಕಬೇಕು ದೋಸೆ ಹಿಟ್ಟನ್ನು ಹಂಚ ಮೇಲೆ. ಹಂಗಾದರೆ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಬೆಂದ ನಂತರ ನಾವು ಈ ರೀತಿ ಬೆಣ್ಣೆನ ಹಾಕೋಬೇಕು ದೋಸೆಗೆ. ಹಸಿ ಹಿಟ್ಟಿದ್ದಂಗ್ಲೇ ನಾವು ಬೆಣ್ಣೆ ಹಾಕೋಬಾರ್ದು.
ದೋಸೆ ಸ್ವಲ್ಪ ಬೆಂದು ಡ್ರೈ ಆಗ್ತಾ ಇರುತ್ತಲ್ಲ, ಆವಾಗ ಬೆಣ್ಣೆ ಹಾಕ್ಕೊಂಡು ಈ ರೀತಿ ಎಲ್ಲ ಕಡೆಗೂ ಸವರ್ಕೋಬೇಕು. ಈ ದೋಸೆ ಕೂಡ ರೆಡಿಯಾಗಿದೆ. ಇದಕ್ಕೂ ಕೂಡ ಮೇಲ್ಗಡೆಯಿಂದ ಬೆಣ್ಣೆ ಹಚ್ಚಿದರೆ ನೋಡ್ಬೋದು, ಇಲ್ಲಿ ಹೋಟೆಲ್ಗಳಲ್ಲಿ ಸಿಗುವಂಥ ದೋಸೆ ಅಥವಾ ಚಟ್ನಿ ಪಲ್ಯ ಕೂಡ ಮನೆಯಲ್ಲೇ ರೆಡಿ ಮಾಡಿದ್ದೀವಿ. ನಿಮಗೆ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಕೊನೆ ತನಕ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.